ಐತ್ರಿ. ಅದ್ ಅದು ಇದನ್ನ ಅವ್ರ ಸಪ್ರೇಟ್ ಐತಿ.
ಶಂಕರ ಶಶಿಧರ ಗಜ ಚರ್ಮಾಂಬರ ಗಂಗಾಧರ ಹರನೇ, ಸುಂದರ ಹರ ಹರ ಗೌರಿ ಮನೋಹರ ಜಯ ಪರಮೇಶ್ವರನೇ. ಶಂಕರ ಶಶಿಧರ ಗಜ ಚರ್ಮಾಂಬರ ಗಂಗಾಧರ ಹರನೇ, ಸುಂದರ ಹರ ಹರ ಗೌರಿ ಮನೋಹರ ಜಯ ಪರಮೇಶ್ವರನೇ. ಜಯ ಜಯ ಶಂಕರನೇ, ಜಯ ವಿಶ್ವೇಶ್ವರನೇ, ಜಯ ಜಯ ಶಂಕರನೇ, ಜಯ ವಿಶ್ವೇಶ್ವರನೇ.
ಶಿವ ಶಿವ, ಇದನ್ನೇನು ಮಾಡಿದೆ ಷಣ್ಮುಖ? ಇಂತಹ ಶಿವನ ಆನಂದಮಯ ಕೋಲಾಹಲದೊಳಗೆ ಒಡ್ಡಲಗದೊಳ ದಡ್ಡರಂತೆ ಅಪಹನೀಯವಾದ ಕಾರ್ಯ ಎಸಗಿರುವೆ. ಈ ಅಪರಾಧಕ್ಕಾಗಿ ನೀನು ಭೂಲೋಕಕ್ಕೆ ಇಳಿಯುವಂತವನಾಗು. ಅದೇನೆಂದರೆ ಕೇಳು, ಎಲ್ಲಿ ಶಿವನ ಪೂಜೆ, ಎಲ್ಲಿ ಧರ್ಮದ ವಿಷಯ, ಎಲ್ಲಿ ಧರ್ಮದ ಗೋಷ್ಠಿ ನಡೆದಿರುವ ಕಾಲದಲ್ಲಿ ಯಾವ ಸಾಧು ಸಂತರನ್ನು ತಿರಸ್ಕರಿಸುವುದು, ಶಾಸ್ತ್ರ ಶ್ರವಣ ನಡೆದಾಗ ಇವುಗಳಿಗೆಲ್ಲ ಯಾರು ಅಡ್ಡಿ ಆತಂಕ ಮಾಡುವರೋ ಅಂತವರೆಲ್ಲ ಜನ್ಮ ತಾಳಲೇಬೇಕು. ಇದು ತಪ್ಪದು.
ಅಮ್ಮ, ನಾನು ಭೂಲೋಕಕ್ಕೆ ಹೋಗಲು ಒಪ್ಪುವುದಿಲ್ಲ.
ಹೇ ಷಣ್ಮುಖ, ನಾನು ನಿನಗೆ ನುಡಿದ ಶಾಪವು ತಪ್ಪಲಾರದು. ಅಷ್ಟೇ ಅಲ್ಲ, ನೀನು ಭೂಮಿಯ ಮೇಲೆ ಜನಿಸುವುದಕ್ಕೆ ಒಂದು ಕಾರಣವಿರುತ್ತದೆ. ಅದೇನೆಂದರೆ ಕೇಳು, ಭೂಮಿಯ ಮೇಲೆ ಯಾವ ಕಾಲಕ್ಕೆ ಧರ್ಮದ ಅವನತಿಯಾಗುವುದೋ ಆಗ ಭೂಮಿಯ ಮೇಲೆ ದೇವ ಭೂಮಿಯ ಮೇಲೆ ದೇವತೆಗಳೇ ಜನ್ಮ ತಾಳಿ ಧರ್ಮವನ್ನು ಕ್ರಿಯೆಯಿಂದಲೂ ಸತ್ಯದಿಂದಲೂ ಗುರು ಶಾಸ್ತ್ರಾದಿಗಳಿಂದಲೂ ತಪಸ್ಸಿನ ಮಹಿಮೆಯಿಂದಲೂ ತಿಳಿಸಬೇಕು. ಆದ ಕಾರಣ ನೀನು ಭೂಲೋಕಕ್ಕೆ ಹೋಗುವಂತವನಾಗು.
ಅಮ್ಮ, ನೀನೇನೇ ಹೇಳಿದರೂ ನಾನು ಭೂಲೋಕಕ್ಕೆ ಹೋಗಲು ನನ್ನ ಮನಸ್ಸು ಒಪ್ಪುವುದಿಲ್ಲ.
ಹೇ ಷಣ್ಮುಖ, ನಾನು ನಿನಗೆ ನುಡಿದ ಶಾಪವು ತಪ್ಪಲಾರದು. ಅಷ್ಟೇ ಅಲ್ಲ, ನೀನು ಭೂಮಿಯ ಮೇಲೆ ಜನಿಸುವುದಕ್ಕೆ ಒಂದು ಕಾರಣವಿರುತ್ತದೆ. ಅದೇನೆಂದರೆ ಕೇಳು. ಭೂಮಿಯ ಮೇಲೆ ಯಾವ ಕಾಲಕ್ಕೆ ಧರ್ಮದ ಅವನತಿಯಾಗುವುದೋ ಆಗ ದೇವತೆಗಳೇ ಭೂಮಿಯ ಮೇಲೆ ಜನ್ಮ ತಾಳಿ ಧರ್ಮವನ್ನು ಕ್ರಿಯೆಯಿಂದಲೂ ಸತ್ಯದಿಂದಲೂ ಗುರು ಶಾಸ್ತ್ರಾದಿಗಳಿಂದಲೂ ತಪಸ್ಸಿನ ಮಹಿಮೆಯಿಂದಲೂ ತಿಳಿಸಬೇಕು. ಆದ ಕಾರಣ ನೀನು ಭೂಲೋಕಕ್ಕೆ ಹೋಗುವಂತವನಾಗು.
ಅಮ್ಮ, ಅದು ಮೊದಲೇ ಮರವೆಯ ಲೋಕ, ಎಂತವರನ್ನು ತಿಳಿಯದಂತೆ ಮಾಡುತ್ತದೆ. ಅದಕ್ಕಾಗಿ ನಾನು ಹೋಗುವುದಿಲ್ಲ ಅಮ್ಮ.
ಹೇ ಷಣ್ಮುಖ, ನೀನು ಭೂಮಿಯ ಮೇಲೆ ಜನಿಸಿದ ಕೂಡಲೇ, ತಾಯಿಯ ಗರ್ಭದಲ್ಲಿ ಶಿಶು ಮೂಡಿದ ಕೂಡಲೇ ತಾಯಿಯ ಎದೆಯಲ್ಲಿ ದೇವರು ಹಾಲು ನಿರ್ಮಿಸುತ್ತಾನೆ. ಹಾಗೆ ನೀನು ಧರೆಯ ಮೇಲೆ ಜನನವಾದ ಕೂಡಲೇ ನಿನ್ನ ಶರೀರದ ರಕ್ಷಣಾರ್ಥದ ಸಲುವಾಗಿ ಕೆಲವೊಂದಿಷ್ಟು ನಿನ್ನ ಶಿಷ್ಯ ವರ್ಗ ನಿನ್ನ ಶರೀರದ ಆಗುಹೋಗುಗಳನ್ನು ನೋಡಿಕೊಳ್ಳುತ್ತಾರೆ. ನೀನು ಚಿಂತಿಸಬೇಡ ಷಣ್ಮುಖ.
ಅಮ್ಮ, ನಾನು ಹಿಂದೆ ದುಷ್ಟನಾದ ತರಕಾಸುರನನ್ನು ಆಯ್ದಿಂದ ಸಂಹಾರ ಮಾಡಿರುವೆ. ಈ ಭೂಲೋಕದ ಮನುಷ್ಯರು ನನ್ನನ್ನು ಕಾಡಿದರೆ ಯಾವ ರೀತಿ ಅವರನ್ನು ನಾಶಪಡಿಸಲಿ?
ಹೇ ಷಣ್ಮುಖ, ನೀನು ಯೋಚಿಸಬೇಡ. ಕೇಳು, ನೀನು ಭೂಲೋಕಕ್ಕೆ ಹೊರಡುವ ಮುನ್ನ ನಿನಗೆ ಮೂರು ವರಗಳನ್ನು ದಯಪಾಲಿಸುತ್ತೇನೆ, ಆಲಿಸುವಂತವನಾಗು. ನೀನು ಭೂಮಿಯ ಮೇಲೆ ಜನಿಸಿದ ಕೂಡಲೇ ನಿನಗೆ ಯಾರು ಭಕ್ತಿಯಿಂದ ನಡೆದುಕೊಳ್ಳುತ್ತಾರೆಯೋ ಅವರ ಮನದ ಬಯಕೆ ಪೂರ್ಣವಾಗಿ ಅವರಿಗೆ ಸುಖ ಶಾಂತಿ ನೆಲೆಸಬೇಕು. ಮುಂದೆ ಯಾರು ನಿನಗೆ ತಮ್ಮ ಗರ್ವದಿಂದ ಬೈಯುವುದು ಬಡಿಯುವುದು ಮಾಡುತ್ತಾರೋ ಅಂತವರಿಗೆ ನೀನು ನುಡಿದಂತೆ ತಕ್ಷಣವೇ ಶಾಪವಾಗಬೇಕು. ಅಲ್ಲದೆ ಭೂಮಿಯ ಮೇಲಿನ ಗುಡಿ ಗುಂಡಾರದಲ್ಲಿರುವ ದೇವರ ಶಕ್ತಿ ಕಡಿಮೆಯಾಗುವುದು, ನದಿ ತೀರ್ಥಗಳ ಶಕ್ತಿ ಕಳೆಗುಂದುವುದು. ಆಗ ನಿನ್ನ ತಪೋಶಕ್ತಿಯಿಂದ ತೀರ್ಥಗಳಿಗೆ ದೇವರುಗಳಿಗೆ ಹೊಸ ಶಕ್ತಿ ಪ್ರಾಪ್ತವಾಗುವುದು. ತಿಳಿಯಿತೆ ಷಣ್ಮುಖ?
ಅಮ್ಮ, ಹಾಗಾದರೆ ನಾನು ಹುಟ್ಟುವ ದೇಶ ಯಾವುದು?
<laughs> ಹೇ ಷಣ್ಮುಖ, ಕೇಳು, ನೀವು ಹುಟ್ಟುವುದು ಕರ್ನಾಟಕ ರಾಜ್ಯ ಧಾರವಾಡ ಜಿಲ್ಲೆ ಕಲಘಟಗಿ ತಾಲೂಕು ದೇವರಕೊಂಡ ಎಂಬ ಪುಣ್ಯಕ್ಷೇತ್ರ. ಅಲ್ಲಿ ಸಾಹೇಬಗೌಡ ಮತ್ತು ಗುರಮ್ಮ ತಾಯಿ ಎಂಬ ಶ್ರೇಷ್ಠ ದಂಪತಿಗಳ ಪುಣ್ಯವದರದಿಂದ ಜನಿಸುವಂತವನಾಗು. ಮಗು, ನಿನ್ನ ಉದ್ದೇಶ ಪೂರ್ಣವಾಗಲಿ, ಜಗತ್ತಿಗೆ ನಿನ್ನಿಂದ ಕಲ್ಯಾಣವಾಗಲಿ. ಹೋಗಿ ಬಾಕಂದ, ನಿನಗೆ ಮಂಗಳವಾಗಲಿ.
ಆಗಲಮ್ಮ, ಹೋಗಿ ಬರ್ತೇನೆ.
ಹೋಗಿ ಬರುವಂತವನಾಗು.
ಅಮ್ಮ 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 ಎಂಬ ಮಾತಿಗಿಂತ ಬೇರೆ ಮಂತ್ರ ಎಲ್ಲಿದೆ? ಅಮ್ಮ ಎಂಬ ಮಾತಿಗಿಂತ ಬೇರೆ ಮಂತ್ರ ಎಲ್ಲಿದೆ? ಅದು ನೀಡುವ ಶಾಂತಿ ಕ್ರಾಂತಿ, ಅದು ನೀಡುವ ಶಾಂತಿ ಕಾಂತಿ ಯಾವ ತಾರೆ ಸವಿಯಿದೆ, ಯಾವ ತಾರೆ ಸವಿಯಿದೆ? ಅಮ್ಮ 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 ಅಮ್ಮ.